Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಲಕ್ಷ್ಮಣನ ಗಡುಸಾದ ಮಾತುಗಳು, ದೈವದ ಖಂಡನೆ, ಪುರುಷ ಪ್ರಯತ್ನದ ಪ್ರಶಂಸೆ, ವಿರೋಧಿಗಳೊಡನೆ ಯುದ್ಧ ಮಾಡಲು ಕತ್ತಿಯನ್ನು ಹಿಡಿದು ಹೊರಡಲು ಉದ್ಯುಕ್ತನಾದುದು ಎಂಬ ಇಪ್ಪತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಇತಿ ಬ್ರುವತಿ ರಾಮೇತು ಲಕ್ಷ್ಮಣೋಧ ಶಿರ ಅಧಶಿರಾಮುಹುಹು ಶ್ರುತ್ವಾ ಮಧ್ಯಂ ಜಗಾಮೇವ ಮನಸಾ ದುಃಖ ಹರ್ಷಯೋಹೋ. ಶ್ರೀರಾಮನು ಹೀಗೆ ಹೇಳುತ್ತಿರಲಾಗಿ ಲಕ್ಷ್ಮಣನು ತಲೆಯನ್ನು ತಗ್ಗಿಸಿಕೊಂಡು ಶ್ರೀರಾಮನು ಹೇಳಿದುದೆಲ್ಲವನ್ನೂ ಮನನ ಮಾಡಿ ದುಃಖ ಹರ್ಷಗಳ ಮಧ್ಯದಲ್ಲಿ ತೊಳಲುವಂತಾದನು. ಆದರೆ ದುಃಖವಾಗಲಿ ಸಂತೋಷವಾಗಲಿ ಲಕ್ಷ್ಮಣನಲ್ಲಿ ಹೆಚ್ಚು ಕಾಲ ಉಳಿಯಲಿಲ್ಲ. ಶ್ರೀರಾಮನು ರಾಜ್ಯವನ್ನು ಬಿಟ್ಟು ಅರಣ್ಯಕ್ಕೆ ಹೋಗುವುದು ರಾಜಧರ್ಮವಲ್ಲವೆಂದು ಲಕ್ಷ್ಮಣನು ನಿಶ್ಚಯಿಸಿದನು. ಅಂತೆಯೇ ಅವನಿಗೆ ಕ್ಷತ್ರಿಯ ಸಹಜವಾದ ಕೋಪವೂ ಬಂದಿತು. ಎರಡು ಹುಬ್ಬುಗಳನ್ನು ಗಂಟಿಕ್ಕಿದನು. ಕುಪಿತನಾದ ಲಕ್ಷ್ಮಣನು ಬಿಲದಲ್ಲಿ ತಡೆಯಲ್ಪಟ್ಟ ಮಹಾಸರ್ಪದಂತೆ ದೀರ್ಘವಾಗಿ ನಿಟ್ಟುಸಿರನ್ನು ಬಿಟ್ಟನು. ಗಂಟಿಕ್ಕಿದ ಹುಬ್ಬುಗಳಿಂದ ಕೂಡಿದ್ದ, ದಿಟ್ಟಿಸಿ ನೋಡಲು ಅಸಾಧ್ಯವಾಗಿದ್ದ ಲಕ್ಷ್ಮಣನ ಆ ಮುಖವು ಕೋಪಗೊಂಡ ಸಿಂಹದ ಮುಖದಂತೆಯೇ ಕಂಡಿತು. ಕೋಪಗೊಂಡ ಆನೆಯು ಸೊಂಡಿಲನ್ನು ಮೇಲೆತ್ತುವ ರೀತಿಯಲ್ಲಿ ಲಕ್ಷ್ಮಣನು ಬಲಗೈಯನ್ನು ಮೇಲಕ್ಕೆತ್ತಿ ಅಲುಗಾಡಿಸುತ್ತಾ ಕುತ್ತಿಗೆಯನ್ನು ಮೇಲಕ್ಕೂ ಕೆಳಕ್ಕೂ ಶರೀರದ ಎರಡು ಪಕ್ಕಗಳಿಗೂ ಅಲುಗಾಡಿಸುತ್ತಾ ತಲೆಯನ್ನು ತಗ್ಗಿಸಿ ಅಣ್ಣನನ್ನು ಕಡೆಗಣ್ಣಿನಿಂದ ಓರೆಯಾಗಿ ನೋಡುತ್ತಾ ಶ್ರೀರಾಮನಿಗೆ ಹೇಳಿದನು. ಅಣ್ಣ, ಪಿತೃವಾಕ್ಯ ಪರಿಪಾಲನಾ ಧರ್ಮಕ್ಕೆ ದೋಷ ಉಂಟಾಗುವುದೆಂಬ ಭಯದಿಂದಲೂ ಪ್ರಜೆಗಳಲ್ಲಿ ಯಾವ ವಿಧವಾದ ಶಂಕೆಯೂ ಇರಬಾರದೆಂಬ ಕಾರಣದಿಂದಲೂ ನಿನಗೆ ಅಸಮಯದಲ್ಲಿ ಕಾಡಿಗೆ ಹೋಗಬೇಕೆಂಬ ಮಹಾ ಸಂಭ್ರಮ ಉಂಟಾಗಿದೆ. ಶೂರಾಗ್ರೇಸರನೇ, ಕ್ಷತ್ರಿಯ ಶ್ರೇಷ್ಠನೇ, ನಿನ್ನಂತಹ ಶೂರ ವೀರ ಪರಾಕ್ರಮಿಯು ಮತ್ತು ಯಾವ ವಿಧವಾದ ಭ್ರಾಂತಿಗೂ ಒಳಗಾಗದವನು ಈ ವಿಧವಾದ ಮಾತುಗಳನ್ನೇಕೆ ಆಡುತ್ತಿರುವೆ? ದೈವವೆಂಬುದು ಹೇಡಿಗಳಿಗೆ ಉಚಿತವಾದ ಮಾತಾಗಿದೆ. ವೀರರು ಇಂತಹ ಮಾತುಗಳನ್ನು ಆಡಲಾರರು. ಶಕ್ತಿಹೀನವಾದ ದರಿದ್ರ ದೈವವನ್ನು ನೀನು ಏನೆಂದು ಪ್ರಶಂಸಿಸುವೆ? ಪಾಪಿಷ್ಠರಾಗಿ ಪ್ರತ್ಯಕ್ಷವಾಗಿಯೇ ಕೇಡನ್ನು ಬಯಸುತ್ತಿರುವ ದಶರಥ ಕೈಕೇಯಿಯರ ವಿಷಯದಲ್ಲಿ ನಿನಗೇಕೆ ಸಂದೇಹ ಉಂಟಾಗಿಲ್ಲ? ಧರ್ಮವನ್ನು ನೆಪವ ನೆಪವನ್ನಾಗಿಟ್ಟುಕೊಂಡು ಸ್ವಾರ್ಥವನ್ನು ಸಾಧಿಸಿಕೊಳ್ಳುವವರು ಇದ್ದಾರೆಂಬುದನ್ನು ನೀನು ಅರಿಯಯ್ಯ. ನಮಗೆ ಪ್ರಯೋಜನವಾಗಲಿರುವ ಈ ಪಟ್ಟಾಭಿಷೇಕ ಸಮಾರಂಭವನ್ನು ಮೋಸದಿಂದ ತಪ್ಪಿಸುವ ಸಲುವಾಗಿ ದಶರಥ ಕೈಕೇಯಿಯರು ಚೆನ್ನಾಗಿ ಸಮಾಲೋಚನೆ ಮಾಡಿರುವ ಒಳಸಂಚೆ ಇದಾಗಿರುತ್ತದೆ.
ಹಿಂದೆಯೇ ಇವರು ದುರ್ಮಂತ್ರಾಲೋಚನೆಯನ್ನು ಮಾಡಿ ನಿನಗೆ ಪಟ್ಟಾಭಿಷೇಕ ಮಾಡಬಾರದೆಂದು ನಿಶ್ಚಯಿಸಿರಲಿಲ್ಲ ಎನ್ನುವುದಾದರೆ ಅನೇಕ ದಿವಸಗಳ ಹಿಂದೆಯೇ ಕೊಡಲ್ಪಟ್ಟಿದ್ದ ಆ ವರಗಳನ್ನು ಅಂದೇ ಕಾರ್ಯಗತ ಮಾಡಿ ಕೊಡಬೇಕಾಗಿದ್ದಿತು. ಎಂದೋ ವರ ಕೊಟ್ಟು ಎಂದೋ ಅದರ ಫಲವನ್ನು ಪಡೆಯುವುದರಲ್ಲಿ ಯಾವ ಧರ್ಮವಿದೆ? ಆರಂಭವಾಗಿದ್ದ ನಿನ್ನ ಪಟ್ಟಾಭಿಷೇಕ ಸಮಾರಂಭವನ್ನು ನಿಲ್ಲಿಸಿ ಬೇರೆಯವನಿಗೆ ಪಟ್ಟಗಟ್ಟಬೇಕೆನ್ನುವ ಲೋಕ ವಿರುದ್ಧವಾದ ಈ ಕಾರ್ಯವನ್ನು ನಾನು ಎಂದಿಗೂ ಸಹಿಸಲಾರೆನು. ಈ ವಿಷಯದಲ್ಲಿ ನೀನು ನನ್ನನ್ನು ಕ್ಷಮಿಸಿಬಿಡು. ಮಹಾಮತಿವಂತನೇ, ಯಾವ ಕಾರಣದಿಂದ ನಿನಗೆ ಇಂತಹ ಬುದ್ಧಿಯುಂಟಾಗಿದೆ? ಆ ಇಬ್ಬರ ಕಪಟಾಚರಣೆಯನ್ನೇ ನೀನು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಯಾವ ಪಿತೃವಾಕ್ಯ ಪರಿಪಾಲನಾ ಧರ್ಮದ ಪ್ರಸಂಗದಿಂದ ನೀನು ವಿಮೋಹಗೊಂಡಿರುವೆಯೋ ಆ ಧರ್ಮವನ್ನೇ ನಾನು ದ್ವೇಷಿಸುತ್ತೇನೆ. ಯಾವುದೇ ಕಾರ್ಯವನ್ನಾದರೂ ಮಾಡಲು ಸಮರ್ಥನಾಗಿರುವ ನೀನು ಕೈಕೇಯಿಗೆ ದಾಸನಾಗಿರುವ ನಮ್ಮ ತಂದೆಯ ಧರ್ಮ ಧರ್ಮ ಬಾಹಿರವು ನಿಂದ್ಯವೂ ಆದ ಮಾತನ್ನು ಏಕೆ ನಡೆಸಿಕೊಡುವೆ? ಮನಸ್ಸಿನಲ್ಲಿ ಕಲ್ಮಶವನ್ನಿಟ್ಟುಕೊಂಡು ಈ ವಂಚನೆಯನ್ನು ಅವರಿಬ್ಬರೂ ಹೀಗೆ ಮಾಡಿದ್ದರೂ, ಅಂದರೆ ಅದು ಪ್ರತ್ಯಕ್ಷವಾಗಿಯೇ ಕಾಣುತ್ತಿದ್ದರೂ ನೀನು ಅದನ್ನು ಒಪ್ಪುತ್ತಿಲ್ಲ. ಅದರಿಂದಲೇ ನನಗೆ ಬಹಳ ದುಃಖವಾಗಿದೆ. ಅಧರ್ಮ ಕಾರ್ಯಗಳಿಗೆ ಧರ್ಮದ ಸಂಬಂಧವನ್ನು ಕಲ್ಪಿಸುವುದು ನಿಂದ್ಯವಾಗುವುದೆಂದು ನಾನು ಭಾವಿಸುತ್ತೇನೆ. ತಂದೆ ತಾಯಿಗಳು ಮಾಡುತ್ತಿರುವ ಅಧರ್ಮದ ಕಾರ್ಯಕ್ಕೆ ಧರ್ಮದ ಮೆರುಗನ್ನು ಕೊಟ್ಟು ಅಂತಹ ಧರ್ಮವನ್ನೇ ಆಶ್ರಯಿಸಿ ನೀನು ಕಾಡಿಗೆ ಹೊರಡಲು ನಿಶ್ಚಯಿಸಿರುವುದು ನಿಶ್ಚಯವಾಗಿಯೂ ಲೋಕ ನಿಂದ್ಯವಾದುದು. ಹೆಸರಿಗೆ ಮಾತ್ರವೇ ತಂದೆ ತಾಯಿಗಳಾಗಿರುವ, ಕಾಮುಕರಾಗಿರುವ, ಯಾವಾಗಲೂ ನಿನಗೆ ಅಹಿತವನ್ನೇ ಬಯಸುತ್ತಿರುವ ಶತ್ರುಗಳೇ ಆಗಿರುವ ಅವರ ಇಚ್ಛೆಯನ್ನು ನೀನು ಮನಸ್ಸಿನಿಂದಾದರೂ ಹೇಗೆ ನಡೆಸಿಕೊಡುವೆ? ಮನಸ್ಸಿನಿಂದಲೂ ಮಾಡಲಾಗದ ಕಾರ್ಯವನ್ನು ಕಾರ್ಯತಃ ಮಾಡಹೋಗುವುದು ಸರಿಯಲ್ಲ. ಒಂದು ವೇಳೆ ಅವರ ಇಂದಿನ ಅಭಿಪ್ರಾಯವು ದೈವ ಪ್ರೇರಣೆಯಿಂದ ಉಂಟಾದುದೆಂಬ ವಿಶ್ವಾಸವು ನಿನಗಿರುವುದಾದರೆ ಆಗಲೂ ನೀನು ಅವರ ಮಾತನ್ನು ಉಪೇಕ್ಷಿಸುವುದೇ ಉಚಿತವಾಗಿದೆ. ದೈವ ಪ್ರೇರಿತವಾದ ಮಾತ್ರಕ್ಕೆ ಅದನ್ನು ನಡೆಸಿಕೊಡಬೇಕೆಂಬ ನಿನ್ನ ಆಶಯವು ನನಗೆ ಸರಿ ಎನಿಸುವುದಿಲ್ಲ. ವಿಕ್ರಮೋ ವೀರ್ಯಹೀನೋ ಯಸ್ಸ ದೈವ ಮನುವರ್ತತೆ ವೀರಾ ಸಂಭಾವಿತಾತ್ಮಾನೋ ನ ದೈವಂ ಪರ್ಯುಪಾಸತೆ. ಯಾವನು ಭಯಗೊಂಡಿರುವನೋ ನಿರ್ವೀರ್ಯನೋ ಅಂತಹವನು ಮಾತ್ರವೇ ದೈವವನ್ನು ಆಶ್ರಯಿಸುತ್ತಾನೆ. ವೀರರು, ದೃಢವಾದ ಮನಸ್ಸುಳ್ಳ ಧೀರರು ದೈವವನ್ನು ಉಪಾಸನೆ ಮಾಡುವುದಿಲ್ಲ. ಅಂದರೆ ದೈವವನ್ನೇ ಆಶ್ರಯಿಸಿಕೊಂಡು ದೈವದಿಂದಲೇ ಎಲ್ಲವೂ ನಡೆಯುತ್ತದೆ ಎಂದು ಸುಮ್ಮನೆ ಕೂರುವುದಿಲ್ಲ. ದೈವಂ ಪುರುಷಕಾರೇಣ ಯಸ್ಸಮರ್ಥ ಪ್ರಬಾಧಿತುಂ ನ ದೈವೇನ ವಿಪನ್ನಾರ್ಥ ಪುರುಷ ಸೋವಸೀದತಿ.
ಪುರುಷ ಪ್ರಯತ್ನದಿಂದ ದೈವಗತಿಯನ್ನು ಅತಿಕ್ರಮಿಸಿ ವರ್ತಿಸಲು ಯಾವನು ಸಮರ್ಥನಾಗಿರುವನೋ ಅವನು ದೈವದಿಂದ ನಷ್ಟವಾದ ಪ್ರಯೋಜನವುಳ್ಳವನಾಗಿ ನಾಶ ಹೊಂದುವುದಿಲ್ಲ. ದೈವವು ಅವನನ್ನು ಏನೂ ಮಾಡುವುದಿಲ್ಲ. ಅಣ್ಣ, ಕೋಸಲ ರಾಜ್ಯದ ಪ್ರಜೆಗಳು ದೈವದ ಪೌರುಷವನ್ನು, ಪುರುಷನ ಪೌರುಷವನ್ನು ಈಗಲೇ ಕಾಣಲಿದ್ದಾರೆ. ದೈವ ಮಾನುಷರ ಸ್ವರೂಪವು ಈಗಲೇ ಪ್ರಕಟವಾಗುತ್ತದೆ. ದೈವಗತಿಯಿಂದ ನಿನ್ನ ಪಟ್ಟಾಭಿಷೇಕವು ನಿಂತು ಹೋದುದನ್ನು ನಮ್ಮ ಪ್ರಜೆಗಳು ನೋಡಿರುವರಲ್ಲವೇ? ಈಗ ಪುರುಷ ಪ್ರಯತ್ನದಿಂದ ದೈವದ ಗತಿಯು ವಿಧ್ವಸ್ತವಾಗುವುದನ್ನು ಜನರು ನೋಡುತ್ತಾರೆ. ಅಂಕುಶವನ್ನು ಲೆಕ್ಕಿಸದೆ ಸರಪಣಿಯನ್ನು ಮುರಿದು ಮದದಿಂದ ಸೊಕ್ಕಿ ಮುನ್ನುಗ್ಗುತ್ತಿರುವ ಆನೆಯಂತೆ ಮುನ್ನುಗ್ಗಿ ಬರುತ್ತಿರುವ ಈ ದೈವವನ್ನು ನಾನು ಪೌರುಷದಿಂದ ಹಿಡಿದು ಹಿಮ್ಮೆಟ್ಟಿಸುತ್ತೇನೆ. ನನ್ನ ಭುಜ ಬಲ ಪರಾಕ್ರಮಗಳಿಂದ ನಿನಗೆ ಪಟ್ಟಗಟ್ಟಲು ನಾನು ನಿಂತಾಗ ಎಲ್ಲ ಲೋಕಪಾಲರು ಒಟ್ಟುಗೂಡಿ ಬಂದರು. ಸಮಗ್ರವಾದ ಮೂರು ಲೋಕಗಳೇ ಎದುರಾಗಿ ಬಂದರು. ನಿನ್ನ ಅಂದರೆ ಶ್ರೀರಾಮನ ಪಟ್ಟಾಭಿಷೇಕವನ್ನು ನಿಲ್ಲಿಸಲಾರರು. ಹೀಗಿರುವಾಗ ತಂದೆಯ ವಿಷಯವಾಗಿ ಹೇಳುವುದೇನಿದೆ? ತಾನಾಗಲೇ ಶ್ರೀರಾಮನನ್ನು ರಾಜನನ್ನಾಗಿ ಮಾಡಿಬಿಟ್ಟೆನೆಂಬ ಭಾವನೆಯಿಂದ ಲಕ್ಷ್ಮಣನು ಶ್ರೀರಾಮನನ್ನು ರಾಜನ್ ಎಂದೇ ಇಲ್ಲಿ ಸಂಬೋಧಿಸುತ್ತಾನೆ. ಮಹಾರಾಜ, ಮಹಾರಾಜ, ಯಾರು ನಿನ್ನನ್ನು ಅರಣ್ಯಕ್ಕೆ ಕಳುಹಿಸಬೇಕೆಂದು ರಹಸ್ಯದಲ್ಲಿ ಒಳಸಂಚನ್ನು ನಡೆಸಿರುವರೋ ಅವರೇ ಈಗ ಹದಿನಾಲ್ಕು ವರ್ಷಗಳ ಕಾಲ ಅರಣ್ಯವಾಸವನ್ನು ಮಾಡುತ್ತಾರೆ. ಅಂದರೆ ಅವರನ್ನೇ ನಾನೀಗ ಕಾಡಿಗೆ ಅಟ್ಟುತ್ತೇನೆ. ನಿನ್ನ ಪಟ್ಟಾಭಿಷೇಕಕ್ಕೆ ತಡೆಯನ್ನುಂಟು ಮಾಡಿದರೆ ರಾಜ್ಯಕ್ಕೆ ತಮ್ಮ ಮಗ ಭರತನೇ ರಾಜನಾಗುತ್ತಾನೆ ಎಂಬ ನಮ್ಮ ತಂದೆಗೂ ಮತ್ತು ಕೈಕೇಯಿಗೂ ಇರುವ ದುರಾಸೆಯನ್ನು ಕಡಿದು ಹಾಕುತ್ತೇನೆ. ನನ್ನ ಪೌರುಷವು ಅತ್ಯುಗ್ರವಾದುದರಿಂದ ನನ್ನ ಬಲವನ್ನು ವಿರೋಧಿಸಿ ದೈವ ಬಲವು ಖಂಡಿತವಾಗಿಯೂ ಉಳಿಯಲಾರದು. ದೈವ ಬಲವನ್ನು ನಿರಸನಗೊಳಿಸುವುದೇ ಅಲ್ಲದೆ ನನ್ನ ಬಲವು ವಿರೋಧಿಗಳ ದುಃಖಕ್ಕೂ ಕಾರಣವಾಗುತ್ತದೆ. ಈಗ ನೀನು ನನ್ನ ಪೌರುಷದಿಂದ ರಾಜ್ಯಾಭಿಷಿಕ್ತನಾದರೆ ಭರತನಿಗಾಗಲಿ ಭರತನ ಮಕ್ಕಳಿಗಾಗಲಿ ಮುಂದೆಯೂ ರಾಜ್ಯ ಸಿಂಹಾಸನವು ಲಭಿಸುವುದಿಲ್ಲ. ಒಂದು ಸಾವಿರ ವರ್ಷಗಳಿಗೂ ಹೆಚ್ಚು ಕಾಲ ಪ್ರಜೆಗಳ ಪಾಲನೆಯನ್ನು ಮಾಡಿ ನೀನು ವರ್ಣಾಶ್ರಮ ಧರ್ಮಗಳಿಗೆ ಅನುಸಾರವಾಗಿ ವಾನಪ್ರಸ್ಥಾಶ್ರಮವನ್ನು ಸ್ವೀಕರಿಸಿದರೆ ಅರಣ್ಯಕ್ಕೆ ಹೋದ ನಂತರ ನಿನ್ನ ಮಕ್ಕಳು ಈ ರಾಜ್ಯವನ್ನು ಪರಿಪಾಲನೆ ಮಾಡುತ್ತಾರೆ. ಪ್ರಜೆಗಳನ್ನು ತಮ್ಮ ಮಕ್ಕಳಂತೆ ಪೋಷಿಸುವ ಸಲುವಾಗಿ ಪ್ರಜೆಗಳನ್ನು ಮಕ್ಕಳ ವಶಕ್ಕೊಪ್ಪಿಸಿ ಹಿಂದಿನ ರಾಜಋಷಿಗಳು ಆಚರಿಸುತ್ತಿದ್ದಂತೆ ವಾನಪ್ರಸ್ಥಾಶ್ರಮಕ್ಕೆ ಯೋಗ್ಯವಾದ ವನವಾಸವು ರಾಜನಿಗೆ ಯುಕ್ತವಾಗಿದೆ. ರಾಜನ ಮನಸ್ಸು ಅಸ್ಥಿರವಾಗಿರುವಾಗ ಪಟ್ಟಾಭಿಷೇ ರಾಜ್ಯಾಭಿಷೇಕಕ್ಕೆ ವಿರೋಧಿಗಳು ಹಲವಾರು ಜನರಿರುವಾಗ ಅವರೆಲ್ಲರನ್ನು ವಿರೋಧಿಸಿ ಈ ರಾಜ್ಯವನ್ನು ಪಡೆದಿದ್ದೇ ಆದರೆ ಮುಂದೆ ಶತ್ರುಗಳು ಪ್ರಬಲರಾಗಿ ನಮ್ಮ ಮೇಲೆ ಬಿದ್ದು ರಾಜ್ಯ ಸಿಂಹಾಸನವು ಕೈಬಿಟ್ಟು ಹೋಗಬಹುದು ಎಂಬ ಶಂಕೆಯು ನಿನಗಿದ್ದು ಆ ಕಾರಣದಿಂದ ನೀನು ಈ ರಾಜ್ಯವನ್ನು ಪಡೆದುಕೊಳ್ಳಲು ಬಯಸದಿರಬಹುದು. ಯಾವುದೇ ಸಮಯದಲ್ಲಿಯೂ ತೀರ ಪ್ರದೇಶವು ಸಮುದ್ರವನ್ನು ರಕ್ಷಿಸುವಂತೆ ನಿನ್ನ ರಾಜ್ಯವನ್ನು ನಾನು ರಕ್ಷಿಸುವುದಾಗಿ ಪ್ರತಿಜ್ಞೆ ಮಾಡಿಕೊಡುತ್ತೇನೆ.
ಹಾಗೇನಾದರೂ ರಕ್ಷಣೆ ಮಾಡದಿದ್ದರೆ ವೀರ ಯೋಗ್ಯವಾದ ಪುಣ್ಯ ಲೋಕಗಳು ನನಗೆ ಲಭಿಸದಂತಾಗಲಿ. ಪಟ್ಟಾಭಿಷೇಕಕ್ಕೆಂದು ಸಿದ್ಧವಾಗಿರುವ ಮಂಗಳ ತೀರ್ಥಗಳಿಂದ ಅಭಿಷಿಕ್ತನಾಗು. ನಡೆದಿರುವ ಪ್ರಕರಣವನ್ನು ಸಂಪೂರ್ಣವಾಗಿ ಮರೆತು ಯಾವ ವಿಧವಾದ ಶಂಕೆಯೂ ಇಲ್ಲದೆ ಪಟ್ಟಾಭಿಷೇಕದ ಕಾರ್ಯಗಳಲ್ಲಿಯೇ ಮಗ್ನನಾಗಿರು. ನಿನ್ನ ಪಟ್ಟಾಭಿಷೇಕವನ್ನು ವಿರೋಧಿಸಿ ಬರಲಿರುವ ರಾಜರೆಲ್ಲರನ್ನು ಪರಾಕ್ರಮದಿಂದ ತಡೆದು ಹಿಂದಕ್ಕಟ್ಟಲು ನಾನೊಬ್ಬನೇ ಸಾಕು. ಇಷ್ಟೆಲ್ಲ ಲಕ್ಷ್ಮಣನು ಕೂಗಾಡುತ್ತಿರುವಾಗ ಇದರಲ್ಲಿ ದಶರಥನ ತಪ್ಪೇನಿದೆ? ಆತನೂ ಕೂಡ ಕೈಕೇಯಿಯ ಮಾತಿಗೆ ಬದ್ ಬದ್ಧನಾಗಿರುವನಲ್ಲವೇ? ಆದರೆ ಪುರುಷನಾದವನು ತಾನು ಆ ಮನೆಯ ಹಿರಿಯ, ತಾನು ಆ ಮನೆಯ ಯಜಮಾನ ಎಂದಾಗ ತನ್ನ ನಿಯಂತ್ರಣದಲ್ಲಿ ಎಲ್ಲವನ್ನು, ಅದರಲ್ಲಿಯೂ ರಾಜನಾದ ಮೇಲೆ ತಾನು ಎಲ್ಲವನ್ನು ನಿಭಾಯಿಸಬೇಕು ಎಂದು ಪ್ರತಿಯೊಬ್ಬರೂ ನಿರೀಕ್ಷೆ ಮಾಡುವುದು ಸಹಜವಾದುದು. ಆದರೆ ದಶರಥನು ಮಾತಿಗೆ ಕಟ್ಟು ಬಿದ್ದು ಕೈಕೇಯಿಯ ಮೇಲೆ ತಾನು ಇಟ್ಟಿದ್ದ ಅತಿಯಾದ ಪ್ರೇಮದ ಕಾರಣದಿಂದಾಗಿ ಮೋಹಕ್ಕೊಳಗಾಗಿದ್ದಾನೆ. ಆತನಿಗೆ ಧರ್ಮ ಅಧರ್ಮಗಳು ಯಾವುದು ಎಂಬುದೇ ಅರಿಯಲಾಗದಂತೆ ದೈವ ಮಾಯೆಯೊಂದು ಆತನ ಕಣ್ಣಿಗೆ ಕವಿದು ಬಿಟ್ಟಿದೆ. ಶ್ರೀರಾಮನು ವನವಾಸಕ್ಕೆ ಹೋಗದೆ ಹೋದರೆ ಮುಂದಿನ ಕಾರ್ಯಗಳು ನಡೆಯುವುದಾದರೂ ಹೇಗೆ? ಆದರೂ ಕೂಡ ಸಹಜವಾಗಿಯೇ ಪ್ರತಿಯೊಬ್ಬರೂ ಅದಕ್ಕೆ ಪ್ರತಿಕ್ರಿಯಿಸುವಂತೆ ರಾಮನ ಮೇಲಿರುವ ತನ್ನ ಅಪಾರವಾದ ಪ್ರೀತಿಯಿಂದ ತಂದೆ ಸರಿ ಮಾಡಿರುವನೋ ತಪ್ಪು ಮಾಡಿರುವನೋ, ತಂದೆಯ ಪರಿಸ್ಥಿತಿ ಏನು ಎಂಬುದನ್ನು ಅರಿಯಲಾರದೆ ಲಕ್ಷ್ಮಣನು ಕೂಗಾಡುತ್ತಲೇ ಇದ್ದಾನೆ. ಶ್ರೀರಾಮನಿಗೆ ಮಾತ್ರ ಮುಂದೆ ಏನಾಗುವುದೆಂಬುದು ಪೂರ್ಣ ಅರಿವಿದ್ದಿರಬೇಕಲ್ಲವೇ? ಯಶೋಭಾರ್ಥಮಿಮ ವಿಮೌ ಬಾಹು ನಧನುರ್ಭೂಷಣಾಯ ಮೇ ನಾಸಿರ ಬಂಧನಾರ್ಥಾಯ ನಾಸಿರ ಬಂಧನಾರ್ಥಾಯ ನಶರ ಸಂಭವೇತವಃ ಅಮಿತ್ರ ಮಥನಾರ್ಥಂ ಮೇ ಸರ್ವಮೇತಶ್ಚತುಷ್ಟಯಂ. ಅಗ್ರಜ ಅಗ್ರಜ, ನನ್ನ ಈ ಬಾಹುಗಳು ಶರೀರದ ಶೋಭೆಗಾಗಿ ನಿರ್ಮಿತವಾಗಿಲ್ಲ. ಸುದೀರ್ಘವಾದ ಈ ಧನುಸ್ಸನ್ನು ನಾನು ಅಲಂಕಾರಾರ್ಥವಾಗಿ ಧರಿಸಿಲ್ಲ. ಸೊಂಟಕ್ಕೆ ಕಟ್ಟಿಕೊಳ್ಳುವುದಕ್ಕಾಗಿಯೇ ನಾನು ಈ ಕತ್ತಿಯನ್ನು ಇಟ್ಟುಕೊಂಡವನಲ್ಲ. ಊರುಗೋಲಿಗಾಗಿ ನಾನು ಈ ಬಾಣಗಳನ್ನು ಇಟ್ಟುಕೊಂಡಿಲ್ಲ. ಶತ್ರುಗಳ ವಿಧ್ವಂಸನಕ್ಕಾಗಿಯೇ ನಾನು ಈ ನಾಲ್ಕು ಉಪಕರಣಗಳನ್ನು ಇಟ್ಟುಕೊಂಡಿರುತ್ತೇನೆ. ಯಾವನು ನನಗೆ ಪ್ರಬಲ ಶತ್ರುವಾಗಿರುವನೋ, ನಾನು ಯಾರನ್ನು ನನ್ನ ಪರಮ ಶತ್ರುಗಳೆಂದು ಪರಿಗಣಿಸುವೆನೋ ಅವರ ಉಳಿವನ್ನು ನಾನು ಸಹಿಸುವುದಿಲ್ಲ. ಶತ್ರುವು ದೇವೇಂದ್ರನೇ ಆಗಿರಲಿ, ದಶರಥನೇ ಆಗಿರಲಿ, ತೀಕ್ಷ್ಣವಾದ ಅಲುಗುಳ್ಳ ವಿದ್ಯುತ್ತಿನಂತೆ ಥಳಥಳಿಸುವ ಮುಷ್ಟಿಬದ್ಧವಾದ ಕತ್ತಿಯಿಂದ ಅವರನ್ನು ಕತ್ತರಿಸಿ ಬಿಡುತ್ತೇನೆ. ನನ್ನ ಖಡ್ಗದಿಂದ ಕತ್ತರಿಸಲ್ಪಟ್ಟ ಗಜ ತುರಗ ಪದಾತಿಗಳ ಕೈಕಾಲುಗಳಿಂದಲೂ ರುಂಡ ಮುಂಡಗಳಿಂದಲೂ ಈ ಪೃಥ್ವಿಯು ತುಂಬಿ ಹೋಗಿ ಸಂಚರಿಸಲು ಅಸಾಧ್ಯವಾಗುತ್ತದೆ.
ನನ್ನ ಖಡ್ಗದ ಅಲಗುಗಳಿಂದ ಕತ್ತರಿಸಲ್ಪಡುವ ಪರ್ವತಗಳಂತೆ ದೇದೀಪ್ಯಮಾನವಾದ ಆನೆಗಳು ಮಿಂಚಿನಿಂದ ಕೂಡಿದ ಮೇಘಗಳಂತೆ ಪ್ರಕಾಶಿಸುತ್ತಾ ನೆಲಕ್ಕುರುಳುತ್ತವೆ. ಧನುಸ್ಸಿನ ಬಾಣವನ್ನು ಅನವರತವಾಗಿ ಸೆಳೆಯುವುದರಿಂದ ಉಂಟಾಗುವ ಗಾಯದ ಗಾಯವನ್ನು ತಪ್ಪಿಸಿಕೊಳ್ಳುವ ಸಲುವಾಗಿ ಹಾಕಿಕೊಳ್ಳುವ ಅಂಗುಲಿ ರಕ್ಷೆಯನ್ನು ತೊಟ್ಟು ಧನುಷ್ ಪಾಣಿಯಾಗಿ ನಾನು ನಿಂತರೆ ಈ ಪುರುಷರ ಮಧ್ಯದಲ್ಲಿ ಪುರುಷನೆಂದು ಹೇಳಿಕೊಳ್ಳುವವನು ಯಾವನಿದ್ದಾನೆ? ಅನೇಕ ಬಾಣಗಳಿಂದ ಒಬ್ಬ ಶೂರನನ್ನು ಅತಿಯಾಗಿ ಘಾಸಿಪಡಿಸುತ್ತಾ ಒಂದೇ ಬಾಣದಿಂದ ಹಲವಾರು ಕರಿ ತುರಗ ಪದಾತಿಗಳ, ಕರಿ ಎಂದರೆ ಆನೆ, ಕರಿ ತುರಗ ಪದಾತಿಗಳ ಮರ್ಮ ಸ್ಥಳಗಳನ್ನು ಭೇದಿಸುತ್ತಾ ಎಲ್ಲರನ್ನೂ ಧ್ವಂಸ ಮಾಡುತ್ತೇನೆ. ಪ್ರಭುವೇ, ಈಗ ನನ್ನ ಅಸ್ತ್ರಗಳ ಮಹಿಮೆಯ ಪ್ರಭಾವವು ಈಗಿರುವ ರಾಜನನ್ನು ಪದಚ್ಯುತಿಗೊಳಿಸಲು ಮತ್ತು ನಿನ್ನನ್ನು ಪ್ರಭುವನ್ನಾಗಿ ಮಾಡಲು ಸಮರ್ಥವಾಗುತ್ತದೆ. ಗಂಧಾನುಲೇಪನಕ್ಕೂ ಕೇಯೂರಾಭರಣಗಳನ್ನು ಧರಿಸುವುದಕ್ಕೂ ಐಶ್ವರ್ಯವನ್ನು ದಾನ ಮಾಡುವುದಕ್ಕೂ ಸತ್ಪುರುಷರನ್ನು ಪಾಲನೆ ಮಾಡುವುದಕ್ಕೂ ಅನುರೂಪವಾಗಿರುವ ಈ ತೋಳುಗಳು ನಿನ್ನ ಅಭಿಷೇಕಕ್ಕೆ ವಿಘ್ನವನ್ನು ಉಂಟು ಮಾಡುವವರ ನಿವಾರಣೆಗಾಗಿ ಕಾರ್ಯ ಮಾಡಲಿವೆ. ರಾಮ, ನಿನ್ನ ಶತ್ರುಗಳಾರು? ನಿನ್ನ ಯಾವ ಶತ್ರುಗಳನ್ನು ಪ್ರಾಣಗಳಿಂದಲೂ ಕೀರ್ತಿಗಳ ಕೀರ್ತಿಯಿಂದಲೂ ಮಿತ್ರರಿಂದಲೂ ಬೇರ್ಪಡಿಸಬೇಕು, ಅಂದರೆ ಸಂಹರಿಸಬೇಕು. ಯಾವ ಕಾರ್ಯವನ್ನು ಮಾಡುವುದರಿಂದ ಈ ಭೂಮಂಡಲವು ನಿನ್ನ ವಶವಾದೀತು? ಅದನ್ನಾದರೂ ಈಗಲೇ ಹೇಳು, ನಾನು ನಿನ್ನ ಕಿಂಕರನಾಗಿದ್ದೇನೆ. ಹೀಗೆ ವೀರೋಚಿತವಾದ ಮಾತನ್ನು ಹೇಳಿ ಶ್ರೀರಾಮನಿಗೆ ಪ್ರಾಪ್ತವಾದ ಅರಣ್ಯವಾಸಕ್ಕಾಗಿ ಶೋಕಪಡುತ್ತಿದ್ದ ಲಕ್ಷ್ಮಣನ ಕಣ್ಣೀರನ್ನು ರಘುವಂಶವರ್ಧನನಾದ ಶ್ರೀರಾಮನು ಒರೆಸುತ್ತಾ ಬಾರಿ ಬಾರಿಗೂ ಸಂತೈಸುತ್ತಾ ಲಕ್ಷ್ಮಣನಿಗೆ ತಾನು ಪಿತೃವಾಕ್ಯ ಪರಿಪಾಲನೆಯಲ್ಲಿ ಸ್ಥಿರ ಚಿತ್ತನಾಗಿರುವೆನೆಂದು ಪುನಃ ದೃಢಪಡಿಸಿ ಹೇಳಿದನು. ನಿಬೋಧ ಮಾಮೇಶಹಿ ಸೌಮ್ಯ ಸತ್ಪಥಃ. ಸೌಮ್ಯನೇ, ನನ್ನ ಮಾತನ್ನು ಕೇಳು. ಇದೇ ಸತ್ಪುರುಷರ ಮಾರ್ಗವಾಗಿದೆ. ಇದನ್ನೇ ನಾವು ಅನುಸರಿಸಬೇಕು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಇಪ್ಪತ್ತ ಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.